ಹಾಗಾದ್ರೆ ತಿರುಪತಿ ತಿಮ್ಮಪ್ಪನ ಈ ಲಾಡು ಪ್ರಸಾದದಲ್ಲಿ ಹಂದಿ ಕೊಬ್ಬು, ದನದ ಕೊಬ್ಬು, ಮೀನೆಣ್ಣೆ ಈ ವಿಚಾರಗಳನ್ನೆಲ್ಲ ತೆಗೆದಿದ್ದು ನೀವು ಪೊಲಿಟಿಕಲ್ ಗಿಮಿಕ್ಗೋಸ್ಕರ ತೆಗೆದ್ರ ಅನ್ನುವಂತಹ ಪ್ರಶ್ನೆಗಳು ಎದುರಾಗುತ್ತೆ. ಒಂದ್ ನಾವು ಅರ್ಥ ಮಾಡ್ಕೋಬೇಕು, ಇನ್ನೊಬ್ಬ ಯೋಗಿ ಆದಿತ್ಯನಾಥ್ ಈ ಭಾರತ ದೇಶಕ್ಕೆ ಇನ್ನ ಬಂದಿಲ್ಲ ಅನ್ನೋದನ್ನ. ಆ portraying themself as Adityanath ಇದೆಯಲ್ಲ, public relations work, PR work ಅಂತಾರಲ್ಲ, ಬಹಳ ದೊಡ್ಡ ಇಂಡಸ್ಟ್ರಿ ಅದು. ಈ ದೇಶದ ರಾಜಕೀಯದಲ್ಲಿ ಏನು ಬೇಕಾದ್ರೂ ಸಾಧ್ಯ ಅಂತ ಈಗ ಮತ್ತೊಮ್ಮೆ ಪ್ರೂವ್ ಆಗ್ತಾ ಇದೆ. ಈ ದೇಶಕ್ಕೆ ಮತ್ತೊಬ್ಬ ಯೋಗಿ ಬಂದ, ಮತ್ತೊಬ್ಬ ಯೋಗಿ ಆದಿತ್ಯನಾಥ್ ಬಂದ ಅಂತ ಆಂಧ್ರ ಪ್ರದೇಶದ ರಾಜಕೀಯದಲ್ಲಿ ಒಂದು ದೊಡ್ಡ ಸೃಷ್ಟಿಯಾಗಿತ್ತು. ಬರೀ ಕೇವಲ ಆಂಧ್ರ ಪ್ರದೇಶದಲ್ಲ, ಭಾರತೀಯ ಪ್ರತಿ ಸಾಮಾಜಿಕ ಜಾಲತಾಣಗಳಲ್ಲೂ, ಅದು ಕನ್ನಡ, ಹಿಂದಿ, ತಮಿಳ್, ತೆಲುಗು, ಮಲಯಾಳಂ ಯಾವುದೇ ಭಾಷೆ ತಗೊಳ್ಳಿ, ಆ ಭಾಷೆಯಲ್ಲೆಲ್ಲ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತಾ ಇತ್ತು, Pawan Kalyan ಮತ್ತೊಮ್ಮೆ ಇನ್ನೊಂದು ಆದಿತ್ಯನಾಥ್ ಯೋಗಿ ಅಂತ, Pawan Kalyan ಆದಿತ್ಯನಾಥ್ ಯೋಗಿ ಅಂತ ಕಾಣಿಸ್ಕೊಂಡಿತ್ತು. Pawan Kalyan ನೋಡಿದಾಗ ಜನರು ಮತ್ತೊಂದು ಯೋಗಿ ಬಂದಿದ್ದಾನೆ, ಮತ್ತೊಂದು ಯೋಗಿ ಆದಿತ್ಯನಾಥ್ ಬಂದಿದ್ದಾನೆ, ಹಿಂದುತ್ವದ ಫೈರ್ ಬ್ರ್ಯಾಂಡ್ ಬಂದಿದೆ ಅಂತೆಲ್ಲ ಗುಣಗಾನ ಮಾಡಿದ್ದೇ ಮಾಡಿದ್ದು. ಇವತ್ತು ಆತನ ಬಂಡವಾಳ ಕಳಚಿದಂತೆ ಒಂದಷ್ಟು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಯಾಗ್ತಾ ಇವೆ. ಅದರಲ್ಲಿ ನನ್ನ ಮಕ್ಕಳು ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಸ್, ನಾನು ಮತಾಂತರಗೊಂಡಿದ್ದೇನೆ ಅಂತ deputy CM of Andhra Pradesh ಹೇಳ್ಕೊಂಡಿದ್ದಾರೆ. ಇದು ಇವತ್ತಿನ ಮೇನ್ ಟಾಪಿಕ್. ನಿನ್ನೆಯಿಂದ ಅದು ಚರ್ಚೆ ಆರಂಭ ಆಗೋಗಿದೆ. ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅನ್ನಿಸಿಕೊಳ್ಳುವಂತಹ ಕೆಲವೊಂದಷ್ಟು ರಾಜಕಾರಣಿಗಳು ತಮಗೆ ಓಟಿನ ಲಾಭಕ್ಕೋಸ್ಕರ ಈ ರೀತಿಯ ಪ್ರಕರಣಗಳನ್ನೆಲ್ಲ ಮಾಡಿಕೊಂಡು ಓಟ್ ಗಿಟ್ಟಿಸ್ಕೊಳ್ಳಿಕ್ಕೆ ಈ ತರ ಎಲ್ಲ ಮಾಡ್ತಾ ಇದ್ದಾರಾ? ಹಾಗಾದ್ರೆ ತಿರುಪತಿ ತಿಮ್ಮಪ್ಪನ ಈ ಲಾಡು ಪ್ರಸಾದದಲ್ಲಿ ಹಂದಿ ಕೊಬ್ಬು, ದನದ ಕೊಬ್ಬು, ಮೀನೆಣ್ಣೆ ಈ ವಿಚಾರಗಳನ್ನೆಲ್ಲ ತೆಗೆದಿದ್ದು ನೀವು ಪೊಲಿಟಿಕಲ್ ಗಿಮಿಕ್ಗೋಸ್ಕರ ತೆಗೆದ್ರ ಅನ್ನುವಂತಹ ಪ್ರಶ್ನೆಗಳು ಎದುರಾಗುತ್ತೆ. Pawan Kalyan ಚರ್ಚ್ಗಳಲ್ಲಿ ಕೂತಿರುವಂತಹ ಫೋಟೋ, ಚರ್ಚ್ನಲ್ಲಿ ಮಾತಾಡಿರುವಂತಹ ಭಾಷಣ ಕ್ಲೀನಾಗಿ ಮಾತಾಡಿದ್ದಾರೆ. ನಾನು ಕೂಡ ಮತಾಂತರ ಆಗಿದ್ದೇನೆ, ಮತಾಂತರ ಮಾಡುವಂತಹ ಪ್ರೋಸೆಸ್ನಲ್ಲಿ ನಾನು ಭಾಗಿಯಾಗಿದ್ದೇನೆ, ನನ್ನ ಮಕ್ಕಳು ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಸ್ ಅಂತ ಹೇಳ್ಕೊಂಡಿದ್ದಾನೆ. ಸೊ ಬೇಸಿಕಲಿ ಈ ವ್ಯಕ್ತಿಗೆ ಮದುವೆ ಆಗಿರುವಂಥದ್ದು ಅದನ್ನ ವೈಯಕ್ತಿಕ ಜೀವನ ನನಗೆ ಬೇಕಾಗಿಲ್ಲ. ಆದ್ರೆ ಒಂದು ವಿಚಾರನ ನಾನು ಸ್ಪಷ್ಟನೆ ಕೊಡಲೇಬೇಕಿಲ್ಲ. ಈ ವ್ಯಕ್ತಿ ಮದುವೆ ಆಗಿರೋದು ಪರದೇಶಿಯನ್ನ, ಅಂದ್ರೆ ಬೇರೆ ದೇಶದ ಮಹಿಳೆಯನ್ನ ಮದುವೆ ಆಗಿರುವಂಥದ್ದು. ಆಕೆಯ ಸಮುದಾಯ, ಆಕೆ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂಥವಳೆ, ಆಕೆ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂತಹ ಮಹಿಳೆ. ಆ ಮಹಿಳೆಯನ್ನ ಮದುವೆ ಆದಂತಹ ವ್ಯಕ್ತಿ, ನಾನು ಪ್ಯಾಲೆಸ್ತೈನ್ ಅಲ್ಲ ಸಾರಿ, ಇಸ್ರೇಲ್ಗೂ ಕೂಡ ಹೋಗಿದ್ದೆ. ಇಸ್ರೇಲ್ನಲ್ಲಿ ಏಸು ಹುಟ್ಟಿದಂತಹ ಭೂಮಿ, ಜನ್ಮಭೂಮಿಗೆ ನಾನು ಹೋಗಿದ್ದೆ. ನಾನು ಏಸುವಿನ ಜನ್ಮಸ್ಥಾನಕ್ಕೂ ನಾನು ಹೋಗಿದ್ದೆ. ಯೇಸುವಿನ ಬಗ್ಗೆ ಒಂದು ಸಿನಿಮಾ ತೆಗಿಲಿಕ್ಕೂ ನಾನು ಪ್ರಯತ್ನವನ್ನ ಪಟ್ಟಿದ್ದೆ ಎನ್ನುವಂತಹ ಒಂದಷ್ಟು ಚರ್ಚೆಗಳು ಕೂಡ ಆಗ ಆರಂಭ ಆಗಿತ್ತು. ಆಗ ಆರಂಭ ಆಗಿ ಅದರ ವಿರುದ್ಧ ಒಂದಷ್ಟು ಜಗಳ, ಪ್ರತಿಭಟನೆಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕೆಗಳೆಲ್ಲ ಬಂದಿದ್ವು. ಈ ಸಮಯದಲ್ಲಿ ವಿಡಿಯೋ ವೈರಲ್ ಆಗ್ತಿದೆಯಲ್ಲ, ಇದು ಬಹಳ ಚರ್ಚೆಗೆ ಗ್ರಾಸವಾಗಿರೋದು ಯಾಕೆ ಅಂತಂದ್ರೆ, ಸನಾತನ ಹಿಂದೂ ಧರ್ಮವನ್ನ ಟೀಕೆ ಮಾಡಿದಂಥವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಂತಹ Pawan Kalyan ಕ್ರಿಶ್ಚಿಯನ್ ಧರ್ಮವನ್ನ ಹೊಗಳಿರುವುದು ಗಮನಾರ್ಹವಾದಂತಹ ವಿಚಾರ. ಈ ವಿಚಾರ ಎಷ್ಟು ಸೀರಿಯಸ್ ಆಗಿ ಚರ್ಚೆ ಆಗ್ತಾ ಇದೆ ಅಂತಂದ್ರೆ, ನೀನ್ ನಿಜವಾದ ಹಿಂದೂನೇ ಅಲ್ಲ, ನೀನ್ ಯಾವ ಹಿಂದೂನೋ ಅನ್ನೋ ಲೆಕ್ಕಾಚಾರಕ್ಕೆ ವಿಪಕ್ಷಗಳು ಬಂದ್ಬಿಟ್ಟಿವೆ. ಅಂದ್ರೆ ಇದೆಲ್ಲ ವಿಪಕ್ಷಗಳ ಹುನ್ನಾರವೇ ಇರ್ಬೋದು, ಇಲ್ಲ ಅಂತ ಹೇಳಿಕ್ ನಾನು ತಯಾರಿಲ್ಲ. ಏಕೆಂತಂದ್ರೆ YSRCP ಮೇಲೆ ನೀವೇನೇನೋ ವಿಚಾರಗಳನ್ನ ಹೇಳ್ತೀರಿ, ನೀವು ಕ್ರಿಶ್ಚಿಯಾನಿಟಿನ ಇದು ಮಾಡಿದಿರಿ, ಕ್ರಿಶ್ಚಿಯನ್ ಡೈರೆಕ್ಟರ್ ನೀವು ನೇಮಿಸಿದ್ರಿ TTDಗೆ, ಇವೆಲ್ಲ ಆರೋಪಗಳಿಂದ ಅವರು ಮುಕ್ತರಾಗಬೇಕು ಅಂತಂದ್ರೆ ಇವರ ಬಂಡವಾಳಗಳನ್ನು ಜನರಿಗೆ ತೋರಿಸ್ಬೇಕು. ಈ ರಾಜಕೀಯ ಕೆಸರೆರಚಾಟ ಇರುತ್ತಲ್ಲ, ಅದು ಬಹಳ ಮಜವಾಗಿರುತ್ತೆ ನೋಡೋಕ್ಕೆ. ಇವನು ಮಾಡ್ದ, ಅವ್ನು ಮಾಡ್ದ, ಅವ್ನು ಮಾಡಿದ್ರೆ ಇವನು ಅದು ಮಾಡ್ದ. ಸೊ ಒಂದು ನಾವು ಅರ್ಥ ಮಾಡ್ಕೋಬೇಕು, ಇನ್ನೊಬ್ಬ ಯೋಗಿ ಆದಿತ್ಯನಾಥ್ ಈ ಭಾರತ ದೇಶಕ್ಕೆ ಇನ್ನೂ ಬಂದಿಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಪೋರ್ಟ್ರೇಯಿಂಗ್ ದೆಮ್ ಸೆಲ್ಫ್ ಆಸ್ ಆದಿತ್ಯನಾಥ್ ಇದೆಯಲ್ಲ, public relations work, PR work ಅಂತಾರಲ್ಲ, ಬಹಳ ದೊಡ್ಡ ಇಂಡಸ್ಟ್ರಿ ಅದು. ಒಬ್ಬ ವ್ಯಕ್ತಿ ಆಂಧ್ರದಲ್ಲಿ ಈ ಬಾರಿ 27 ಸೀಟ್ಗಳನ್ನ ಜನಸೇನಾ ಪಾರ್ಟಿ ಗೆಲ್ಲಿಕ್ಕೆ ಆ PR ವರ್ಕೆ ಕಾರಣ ಈ ಸತಿ. ಆ PR work ಬಗ್ಗೆ ನಾನು ಮಾತಾಡ್ತು ಅಂತಂದ್ರೆ ತುಂಬಾ ದೊಡ್ಡ ಟಾಪಿಕ್ ಅದು. ಇನ್ನೊಂದಿನ ನಾವು ಕೂತ್ಕೊಂಡು ಅದನ್ನ ಚರ್ಚೆ ಮಾಡೋಣ, PR ಅನ್ನುವಂಥ ಒಂದು ಟಾಪಿಕ್ನ. ಈ PR ಇಂದಲೇ ಈ ವ್ಯಕ್ತಿ ಗೆದ್ದಿದ್ದು. Portraying himself as a Hindu leader, Hindu fire brand, ಈ ದೇಶಕ್ಕೆ ಹೋಪ್ಸ್ ಬಂತು, ಹಿಂದೂ ಧರ್ಮಕ್ಕೆ ಹೋಪ್ಸ್ ಬಂತು ಅನ್ನುವಂಥ ಒಂದಷ್ಟು ಭ್ರಮೆಯನ್ನ ಜನರಲ್ಲಿ ಹುಟ್ಟಾಕಿ ಜನರನ್ನ ದಾರಿ ತಪ್ಪಿಸುವಂತಹ ಕೆಲಸವನ್ನ Pawan Kalyan ಮಾಡ್ತಾ ಇದ್ರು. ಈ ವಿಚಾರ ಇನ್ನ ಎಲ್ಲೆಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದು ಗೊತ್ತಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಚರ್ಚೆ ಆಗ್ತಾ ಇರೋದ್ರಿಂದ ಇದನ್ನ ನಿಮ್ಮ ಗಮನಕ್ಕಿರಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.